Subscribe now and press the bell icon. Never miss an update.
ನಮಸ್ತೆ ಎಲ್ಲ ವೀಕ್ಷಕರಿಗೂ. ಇವತ್ತು ಬಂದ್ಬಿಟ್ಟು neggina mullu ಅಂತ, ಅಂದರೆ gokshura ಅಂತ ಕರೀತಾರೆ. ನೀವು ಭಾಳಷ್ಟು ಜನ ಇದನ್ನ ಕಳೆ ಗಿಡ ಅಂತ ಕಿತ್ಬಿಟ್ಟು ಬಿಸಾಕ್ಬಿಡ್ತೀರಾ. ಬಟ್ ಈ ಗಿಡ ನೋಡಿ ಯಾವ ರೀತಿ ಇದೆ, ಯಾವ ರೀತಿ ಮುಳ್ಳುಗಳಿದೆ ಅಂತ. ಇದು ಮುಳ್ಳಿರುತ್ತೆ ಅಂದ್ಬಿಟ್ಟು ಭಾಳಷ್ಟು ಜನ ಇದನ್ನ ಇದೇನು ಉಪಯೋಗ ಬರಲ್ಲ, ಇದು ಮುಳ್ಗಿಡ, ಇದು ಕಾಲು ಚುಚ್ಚುತ್ತೆ ಅಂದ್ಬಿಟ್ಟು ಏನು ಮಾಡ್ತಾರೆ ಹಳ್ಳಿಗಳಲ್ಲಿ ಇದನ್ನ ನೋಡಿದ್ರು ಕೂಡ ಕಿತ್ತು ಬಿಸಾಕ್ಬಿಡ್ತಾರೆ. ಆದರೆ ಈ ಒಂದು ಸಸ್ಯದಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂದರೆ ನಿಜಕ್ಕೂ ಇದೊಂದು ಮಿರಾಕಲ್. ಯಾಕಂದ್ರೆ ಇದು ಮೂತ್ರದ ಸಮಸ್ಯೆಗಳೇನಾದರೂ ಇದ್ರೆ ನಿಮಗೆ, ಅಂದರೆ ಮೂತ್ರಪಿಂಡದಲ್ಲಿ ಕಲ್ಲುಗಳಿದ್ರೆ, ಮತ್ತೆ ಉರಿ ಮೂತ್ರ ಇದ್ರೆ, ಮೂತ್ರಪಿಂಡದ ದೋಷಗಳಿದ್ರೆ, ಏನಾದರೂ ಇದ್ರೆ ಈ ಒಂದು ಸಸ್ಯದಿಂದ ಸಂಪೂರ್ಣವಾಗಿ ಯಾವ ರೀತಿ ಗುಣ ಮಾಡ್ಕೋಬೇಕು ಅಂತ ನಾನಿವತ್ತು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲೇ ಒಂದು ನೋಟಿಫಿಕೇಶನ್ ಬೆಲ್ ಐಕನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಂದುವರ್ಸೋಣ. ಹಾಗಿದ್ರೆ ಏನೇನು ಉಪಯೋಗ ಇದೆ Gokshura ಈ ನೆಗ್ಗಿನ ಮುಳ್ಳುಯಿಂದ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಗಿಡ ನೋಡಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು, ಈ ಒಂದು ಸಸ್ಯ ಯಾವ ರೀತಿ ಹೂವು ಇರುತ್ತೆ. ಇದ್ರ ಹೂವು ನೋಡಿ ಹಳದಿ ಬಣ್ಣದಿಂದ ಕೂಡಿದೆ. ಇದರ ಹೂವು ಸುಂದರವಾಗಿದೆ ನೋಡಿ, ನೋಡಕ್ಕೆ ಎಷ್ಟು ಚೆನ್ನಾಗಿದೆ. ಹಾಗೆ ಇದ್ರ ಎಲೆಗಳು ಬಂದ್ಬಿಟ್ಟು ಕಡಲೆ ಎಲೆಗಳಂತೆ ಇದೆ ನೋಡಿ, ಇದು ಸಣ್ಣ ಸಣ್ಣದಾಗಿದೆ ಕಡಲೆ ಎಲೆಗಳ ತರ. ಹಾಗೆ ಇದ್ರ ಗಂಟು ನೋಡಿ, ಈ ಒಂದು ಗಂಟಲ್ಲಿ ಆರು ಮುಳ್ಳುಗಳಿದೆ ನೋಡಿ, ಯಾವ ತರ ಇದೆ ಇದು ಅಂತ. ಹಾಗೆ ಇದರಲ್ಲಿ ಕೆಲವೊಂದು ಭೇದಗಳಿದೆ, ಏನಂದ್ರೆ ಸಣ್ಣ ನೆಗಿಲು, ದೊಡ್ಡ ನೆಗಿಲು, ಆನೆ ನೆಗಿಲು ಅಂತ ಸುಮಾರಷ್ಟು ಇದೆ. ಆದ್ರೆ ಇದರಲ್ಲಿ ಅತಿ ಹೆಚ್ಚು ಔಷಧಿ ಗುಣಗಳು ನಾವು ನೋಡೋದಾದ್ರೆ ಅದು ಸಣ್ಣ ನೆಗ್ಗಿಲಲ್ಲಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಈ ಬಯಲು ಪ್ರದೇಶದಲ್ಲಿ ಬೆಳೆಯುವಂತಹ ಒಂದು ಈ ಸಸ್ಯದಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನಾವೇ ತಿಳ್ಕೊಳ್ಳೋಣ. ಈ neggina mullu, ಈ ಮುಳ್ಳುಗಳಿದೆಯಲ್ಲ, ಆಕ್ಚುಲಿ ಇದನ್ನೇ ಎಲ್ಲರೂ ಯೂಸ್ ಮಾಡೋದು. ಈ ಮುಳ್ಳನ್ನ ಒಣಗಿಸ್ಬಿಟ್ಟು ಪುಡಿ ಮಾಡಿಟ್ಟು kidney ಯಲ್ಲಿ ಏನಾದರೂ Stone ಇದ್ರೆ, kidney ಯ ಕಲ್ಲಿದ್ರೆ ಅದನ್ನ ಕರ್ಸುತ್ತೆ. ಸುಮಾರು ಇವಾಗ ಬೇರೆ ಕಡೆ ಎಲ್ಲ ಇದು ಅಂಗಡಿಗಳಲ್ಲಿ ಸಿಗುತ್ತೆ, ಗೋಕ್ಷುರಾದಿ ಚೂರ್ಣ, gokshura ಚೂರ್ಣ ಅಂತ ಸಿಗುತ್ತೆ. ಸೊ ಅದನ್ನು ತಗೊಂಡು ಅದನ್ನು ಕೂಡ ಕಿಡ್ನಿ ಸ್ಟೋನ್ಗೆ ಇದನ್ನ ಯೂಸ್ ಮಾಡ್ತಾರೆ, ಆ ಕಲ್ಲನ್ನ ಕರ್ಗಕ್ಕೆ. ಮತ್ತೆ ಉರಿ ಮೂತ್ರ ಏನಿದೆ ಅದನ್ನ, ಮತ್ತೆ ದೇಹದಲ್ಲಿ ನಿಶಕ್ತಿ ಇದ್ರೆ ಈ ಒಂದು ಚೂರ್ಣವನ್ನ ಸೇವಿಸ್ತಾರೆ. ಇದು ಇನ್ನಷ್ಟು ಬಹಳಷ್ಟು ಉಪಯೋಗ ಇದೆ. ಸೊ ಏನೇನಪ್ಪಾ ಅಂದ್ರೆ, ಫಸ್ಟ್ ಬಂದ್ಬಿಟ್ಟು ನಾನು ಆಗ್ಲೇ ಹೇಳ್ದಂಗೆ ಯಾರಿಗೆ ಉರಿ ಮೂತ್ರ ಇರುತ್ತೋ, ಮತ್ತೆ ಮೂತ್ರದಲ್ಲಿ ಕಲ್ಲು ಇರುತ್ತೋ, ಅಂದ್ರೆ ಕಿಡ್ನಿ ಸ್ಟೋನು, ಮತ್ತೆ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ ಏನ್ ಕರೀತಾರೆ, ಅದಕ್ಕೂ ಕೂಡ ಒಂದು ಅರ್ಧ ಅಥವಾ ಮುಕ್ಕಾಲು ಸ್ಪೂನ್ ಅಷ್ಟು ಈ neggina mullu ಏನಿದೆಯೋ ಅದ್ರದ್ದು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಆ ಪುಡಿಗೆ ಒಂದು ಸ್ವಲ್ಪ ಜೇನುತುಪ್ಪ ಬೆರೆಸಿ ಪ್ರತಿನಿತ್ಯ ಅಂದ್ರೆ ಏಳು ದಿನ ಅವರು ಈ ಆಡು ಅಂತ ಕರಿತೀವಿ, ಏನಂದ್ರೆ ಮೇಕೆ ಹಾಲು, ಅದ್ರಲ್ಲೇ ತಗೋಬೇಕು. ತಗೋತಾ ಬಂದ್ರೆ ಖಂಡಿತ ಏಳು ದಿನಗಳಲ್ಲೇ ಈ ಒಂದು ಉರಿ ಮೂತ್ರ ಮತ್ತೆ ಮೂತ್ರದಲ್ಲಿ ಕಲ್ಲು ಕರಗತ್ತೆ. ಹಾಗೆ ಯಾರಿಗೆ ಲೈಂಗಿಕ ಶಕ್ತಿ ಕಡಿಮೆ ಇರುತ್ತೆ, ಅಂದ್ರೆ ಸೆಕ್ಷುವಲ್ ಪ್ರಾಬ್ಲಮ್ ಅಂತ ಏನ್ ಕರೀತಾರೆ ಅದು, ನಿಶಕ್ತಿ ಇರುತ್ತೆ, ಅವರು ಏನ್ ಮಾಡ್ಬೇಕಪ್ಪ ಅಂದ್ರೆ gokshura ಅಂದ್ರೆ ನೆಗ್ಗಲಿ ಮುಳ್ಳಿನ ಪುಡಿ ತಗೋಬೇಕು, ಮತ್ತೆ ಹರಿತಕ್ಕಿ ಅಂದ್ರೆ ನೀವು ಹರಳೆಕಾಯಿ ಅಂತ ಏನ್ ಕರಿತೀವಿ ಅದ್ರ ಪುಡಿ ತಗೋಬೇಕಾಗತ್ತೆ, ಪುನರ್ನವ ಅದನ್ನು ಕೂಡ ತಗೋಬೇಕು, ಮತ್ತೆ ಹಸಿ ಶುಂಠಿ ಮತ್ತೆ ಒಣ ಶುಂಠಿ ಎರಡು ತಗೋಬೇಕು, ಮತ್ತೆ ಈ ಗಾರ್ಲಿಕ್ ಅಂದ್ರೆ ಬೆಳ್ಳುಳ್ಳಿ ಅದನ್ನು ಕೂಡ ತಗೋಬೇಕಾಗತ್ತೆ. ಇದನ್ನ ಎಲ್ಲವೂ ಕೂಡ ಮಿಕ್ಸ್ ಮಾಡಿ ಸಮ ಪ್ರಮಾಣದಲ್ಲಿ ಇದನ್ನೆಲ್ಲವೂ ಕೂಡ ಮಿಕ್ಸ್ ಮಾಡಿ ಒಂದು ಟೂ ಫಿಫ್ಟಿ ಎಮ್ ಎಲ್ ಇನ್ನೂರ ಐವತ್ತು ಎಮ್ ಎಲ್ ಅಷ್ಟು ನೀರಿಗೆ ಚೆನ್ನಾಗಿ ಕುದಿಸಿ ಅದನ್ನ ಹಂಡ್ರೆಡ್ ಎಮ್ ಎಲ್ ತಂದು ಅದನ್ನ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಯಾರಿಗೆ ಈ ಸಮಸ್ಯೆ ಇರುತ್ತೋ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಆದ್ರೆ ಇದನ್ನ ಅತಿ ಹೆಚ್ಚು ಸೇವನೆ ಮಾಡಬಾರ್ದು, ಆದಷ್ಟು ಕಡಿಮೆ ಇರಬೇಕು. ಎಷ್ಟಪ್ಪ ಇರಬೇಕು ಅಂದ್ರೆ ಇವೆಲ್ಲವೂ ಸೇರಿ ಹತ್ತರಿಂದ ಹದಿನೈದು ಗ್ರಾಮ್ ಅಷ್ಟೇ ಆಗ್ಬೇಕು. ಹಾಗೆ ಇಷ್ಟೇ ಅಲ್ಲದೆ ಇದು ಯಾರಿಗೆ ದೇಹದಲ್ಲಿ ಊತ ಇರುತ್ತೋ ಅವರು, ಮತ್ತೆ ಮೆಂಟಲ್ ಸ್ಟ್ರೆಸ್ಸು, ಆಂಗ್ಸೈಟಿ ಇರುತ್ತೆ, ಅವರು ತುಂಬಾ ಗಾಬರಿ ಆಗೋದು, ತುಂಬಾ ಸ್ಟ್ರೆಸ್ ಆಗ್ತಾರಲ್ಲ ಅವ್ರಿಗೆ, ಮತ್ತೆ ಯಾರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತಲ್ಲ ಅವ್ರಿಗೆ, ಮತ್ತೆ ಹಾಗೆ ಯಾರಿಗೆ ಈ ಹಾರ್ಟ್ ಅಟ್ಯಾಕ್ ತುಂಬಾ ಹಾರ್ಟ್ ವೀಕ್ ಇರುತ್ತೆ ನೋಡಿ, ಹಾರ್ಟ್ ಅಟ್ಯಾಕ್ ಇದನ್ನ ಸೇವನೆ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಕೂಡ ಆಗಲ್ಲ. ಹಾಗೆ ಗೋಕ್ಷುರದಲ್ಲಿ ಅತಿ ಹೆಚ್ಚು ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಯಾರಿಗೆ ಮುಖದಲ್ಲಿ ರಿಂಕಲ್ಸ್ ಇರುತ್ತೆ ನೋಡಿ ಅವ್ರಿಗೆ, ಮತ್ತೆ ಡಾರ್ಕ್ ಸರ್ಕಲ್ ಇರೋರ್ಗೆ, ಮತ್ತೆ ಈ ಪಿಂಪಲ್ಸ್ ಇಂದ ಏನು ಕಲೆಗಳಾಗಿರುತ್ತಲ್ಲ ಅವ್ರಿಗೆ, ಮತ್ತೆ ಸ್ಕಿನ್ ಅಲ್ಲಿ ಇಚಿಂಗ್ ಇರುತ್ತೆ, ಇನ್ಫೆಕ್ಷನ್ ಇರುತ್ತೆ, ಅವರು ಯಾವ ರೀತಿ ಮಾಡ್ಕೋಬೋದಪ್ಪ ಅಂದ್ರೆ ಫಸ್ಟ್ ಬಂದ್ಬಿಟ್ಟು ಒಂದು ಅಥವಾ ಎರಡು ಸ್ಪೂನ್ ಅಷ್ಟು gokshura ಪೌಡರ್ ತಗೋಬೇಕು, ಇದು ಚೂರ್ಣ ತಗೋಬೇಕು. ಹಾಗೆ ಒಂದು ಸ್ಪೂನ್ ಅಷ್ಟು ಹನಿ ಅಂದ್ರೆ ಜೇನುತುಪ್ಪ ತಗೋಬೇಕು. ಹಾಗೆ ಎರಡು ಸ್ಪೂನ್ ಅಷ್ಟು ರೋಸ್ ವಾಟರ್. ಇದನ್ನ ಪೂರ್ತಿ ಎಲ್ಲವೂ ಮಿಕ್ಸ್ ಮಾಡ್ಬಿಟ್ಟು ಮುಖಕ್ಕೆ ಹಚ್ಬೇಕು. ಮುಖಕ್ಕೆ ಹಚ್ಚಿ ಒಂದು ತರ್ಟಿ ಮಿನಿಟ್ಸ್ ಅಂದ್ರೆ ಮೂವತ್ತು ನಿಮಿಷ ಬಿಟ್ಟು ಮುಖವನ್ನ ತಣ್ಣಗಿನ ನೀರಲ್ಲಿ ತೊಳ್ಕೊಬೇಕು. ಅಂದ್ರೆ ಕೂಲ್ ವಾಟರ್ ಅಲ್ಲಿ ಮುಖನ ವಾಶ್ ಮಾಡೋದ್ರಿಂದ ಖಂಡಿತ ಮುಖದ ಕಾಂತಿನೂ ಕೂಡ ಹೆಚ್ಚಾಗುತ್ತೆ, ಕಲೆಗಳು ರಿಂಕಲ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಯಾರಿಗೆ ಮುಖದಲ್ಲಿ ಸುಕ್ಕಿರುತ್ತೆ ನೋಡಿ, ಅಂದ್ರೆ ರಿಂಕಲ್ಸ್ ಇರುತ್ತಲ್ಲ, ಅವರು ಏನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಮಿನಿಮಮ್ ಎರಡರಿಂದ ಮೂರ್ ತಿಂಗಳು ಇದನ್ನ ಬಳಸ್ಬೇಕು. ಹಾಗೆ ಇದು ಮಹಿಳೆಯರ ಸಮಸ್ಯೆ ಕೂಡ ಬರ್ತದೆ, ಪಿ ಸಿ ಓ ಎಸ್ ಸಮಸ್ಯೆ ಕೂಡ ಇದು ಬರ್ತದೆ. ಯಾವ ರೀತಿ ಅಂದ್ರೆ ಮಹಿಳೆಯರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ, ಹಾಗೆ ಏರ್ ಲಾಸ್ ಆಗುತ್ತೆ, ವೆಯ್ಟ್ ಗೇನ್ ಆಗ್ತಾ ಇರ್ತಾರೆ, ಮತ್ತೆ ಪೀರಿಯಡ್ಸ್ ಸರಿಯಾಗಿ ಆಗ್ತಿರಲ್ಲ, ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇರುತ್ತೆ. ಸೊ ಆ ಸಮಸ್ಯೆ ಕೂಡ ಇದನ್ನ ಬಳಸ್ತಾರೆ. ಆದ್ರೆ ಇದನ್ನ ಬಳಸೋಕ್ಕಿಂತ ಮುಂಚೆ ಸೂಕ್ತ ayurveda ಪಂಡಿತರನ್ನ ನೀವು ಸಲಹೆ ತಗೊಂಡೇ ಇದನ್ನ ಬಳಸ್ಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಣ್ಣ ಮುಳ್ಳಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಇದನ್ನ ಕಳೆ ಗಿಡ ಅಂತ ಹೇಳಿ, ಇದು ಮುಳ್ಳಿಗೆ ಚುಚುತ್ತೆ ಅಂತ ಹೇಳಿ ಇದನ್ನ ಬಿಸಾಕ್ತಾರೆ. ಆದ್ರೆ ಈ ಒಂದು ಸಸ್ಯದಿಂದ ಎಷ್ಟೆಲ್ಲ ಒಂದು ಅದ್ಭುತವಾದ ಒಂದು ಶಕ್ತಿ ಇದೆ ಅಂತ. ಈ ಸಸ್ಯ ಇನ್ಮುಂದೆ ಏನಾದ್ರೂ ನಿಮ್ ಕಣ್ಣಿಗೆ ಬಿದ್ರೆ ಅದನ್ನ ಹಾಳು ಮಾಡದೆ ಬೇಕಿದ್ರೆ ಮಾತ್ರ ಅದನ್ನ ಉಪಯೋಗ ಮಾಡ್ಕೊಂಡು ಅದನ್ನ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಮುಗಿಸ್ತೇನೆ. ಧನ್ಯವಾದ.
Subscribe now and press the bell icon. Never miss an update.